obavanakindi ಹತ್ರ ಹೋಗ್ತಾ ಇದೀವಿ, ಬನ್ನಿ. ಹೈದರಾಲಿ ಎಲ್ಲಿ ನುಗ್ತಿದ್ದ, ಓಬವ್ವ ಎಲ್ಲಿ ಹೊಡೆದ್ಲು ಅಂತ ನೋಡೋಣ. ಇದಲ್ಲ, ನೋಡೋಣ ಅಂತ.
ಎಲ್ಲೋ ಏನೋ ಇದೇನ್ರ ಹೋಗೈತೆ ನೋಡೋಣ, ಮ್ಯಾಗ ಐತಿ ಹೋಗಲ್ ಬಾ.
ಆಕ್ಚುಲಿ ಅಂಕಲ್ಗಳು ಗೊತ್ತಿಲ್ಲ.
ಓ ಹಿಂಗ್ ಯಾವ್ದೋ ಮಂಜ, ಕೋತಿ ಮಂಜ,
ಕೋತಿ ಮಜಲ್ ಮೂರನೇ ಮಗ ಇವ.
ಕೋತಿ ಕೋತಿ ರಾಜ ಅವ್ರ ಹೆಸರು. ಇವ್ರೇ ಇವ್ರಿಗೇನ್ ಹೆಸರಿಡೋದು?
ಕೋತಿ ರಾಜ ಅನ್ರಿ. ಹಾ, ಕೋತಿ ರಾಜ, ಮರಿ ಕೋತಿ ರಾಜ ಜೂನಿಯರ್.
ಜೂನಿಯರ್ ಕೋತಿ ರಾಜ ಇವರು.
ಅತ್ಯಂತ ಅದೇನೋ ಸಾಧನೆ ಮಾಡ್ತಿದ್ದಾರೆ.
ಕಿರಿಯ ವಯಸ್ಸಲ್ಲಿ ಜೂನಿಯರ್ ಕೋತಿ ರಾಜ ಆಗಿರೋ ಅಂಥವ್ರು. ಓಹ್,
ಬಾವುಟ ಬಾವುಟ ಸಿಕ್ಸ್ ಬಾವುಟ.
ಬಾವುಟ ನಡ್ರಿ ಹತ್ತನ್ರಿ ನಾವಿನ್
ಅವ್ರೇನ್ ಮನುಷ್ಯರ ಇಲ್ಲ ಜೆ ಸಿ ಬಿಗಳವರು ಇಲ್ಲಿ ಕೆಲಸ ಮಾಡ್ತಿದ್ರು? ಇಷ್ಟು ದಪ್ಪ ಬಂಡೆ ಕಲ್ಲುಗಳನ್ನ ಈ ತರ ಜೋಡ್ಸಕ್ಕೆ ಅಸಾಧ್ಯ. ಇವಾಗಾದ್ರೆ ಸ್ವಲ್ಪ ಕಷ್ಟ. ಒನಕೆ ಒಬ್ಬವನ ಬಗ್ಗೆ ವಿವರಿಸಿ ಅವರೇ. ಹೋಗ್ತಾ ಇದೀವಿ ಇವಾಗ ಒನಕೆ ಒಬ್ಬವಂತಕ್ಕೆ. ತುಂಬಾ ದೂರ ಆದ್ಮೇಲೆ ಇವಾಗ ಒನಕೆ obavanakindi ಹತ್ರ ಬಂದಿದೀವಿ.
ಫೋಟೋ ತೋಡದ್ನ ಆ ಕಿಂಡಿ ತಿಂತು
ತಗೊಂಡಿದ್ದೀನಲ್ಲ.
ಓ, ಕಿಂಡಿ ಹತ್ರ ಎಲ್ಲ ನೀರು ನುಸುಳಾಯ್ತಾ ಇವಾಗ.
ಹಂಗೆಲ್ಲ ಇಲ್ಲ ನೋಡ. ಕಿಂಡಿ ತುಂಬ ನೀರು
ಒಳಗೆ ಒಬ್ಬ ಕಲ್ಲಕ್ಕವ್ರೆ ಕಲ್ಲು.
ನೋಡ್ಬೇಕು. ಕಿಂಡಿ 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 ನೋಡಿ
ಕಿಂಡಿ ಹತ್ರ ಹೋಗೋಣ. ಒನಕೆ ಸಿಕ್ತರು ಹೊಡಿಲೆ.
ಅಲ್ಲ, ಮತ್ ಮೇಲಕ್ಕೆ ಬರ್ಬಾರ್ದು ಹೊಡೆದ್ಬಿಟ್ರೆ.
ಇಲ್ಲಿಂದಾನೆ, ಇಲ್ಲಿಂದ ಇನ್ ಆಗೋದ, ಇಲ್ಲಿಂದ ಔಟ್ ಆಗ್ತಿದ್ರ ಅವ್ರ, ಏನ್ ಗೊತ್ತಾ ನನಗೆ.
ಏ ಇಲ್ಲಿ ಏನಾಗಾರ
ಒಳಗಡೆ ಇನ್ನಾಗ್ತಿದ್ದಿದ್ದು.
ಇಲ್ಲಿ ಇನ್ ಆಗ್ತಿದ್ರ
ಹೌದು,
ಹಾಕಿ ಇಲ್ಲಿ ಇಟ್ಕೊಂಡಿದ್ದೆ. ಇಲ್ಲೆಲ್ಲ
ಹೈದರಾಲಿ ಸೇನಾಪಡೆ ಒಂದ್ ಕತೆ ಇವಾಗ.
ಓ
ಹಾ, ಹೈದರಾಲಿ ಸೈನ್ಯದವರು ಈಗ Chitradurga ಕೋಟೆನ ಆಕ್ರಮಣ ಮಾಡ್ಕೊಳಕ್ ಬರ್ತಾವ್ರೆ.
ಹೋಗಿ ನಾಯಿ ಕೂಡ
ಇಲ್ಲಿ ಬಂದ್ಬಿಟ್ಟು
ಇಲ್ಲಿ ಓಬವ್ವ ಇದ್ದಾರೆ,
ಹೋಗ್ಬೋದು ಬರ್ರಿ, ಹೋಗ್ಬೋದು ಹೋಗ್ಬೋದು.
ಓಬವ್ವ ಇದ್ದಾರೆ.
ಏ ಬಾರ ಬರ್ತಿಲ್ಲ, ಬಾರಲ್ಲೇ ಹತ್ತು ಬಿಟ್ಟು ಬಾರ. ನಾನ್ ಬರ್ತೀನಿ ಇರೋ, ನಾನ್ ಬರ್ತೀನಿ ಅಲ್ಲಿಂದ.
ಬರ್ತಾ ಟೀಕಾ ಬೇಜಾರಕ್ಕಿಲ್ಲಿ ಹೊಸೆ ಅದು ಆಗ್ತೈತೆ.
ಅವ್ರ ಗಂಡ ಮನೇಲಿ ಊಟ ಮಾಡ್ತಿದ್ದಾರೆ, ಬೇಜಾರಾಗುತ್ತೆ ಆಮೇಲೆ ಅವ್ರ ಗಂಡನಿಗೆ.
ಹಾ, ಊಟ ಅಂದ್ರೆ ಊಟ ಅಡ್ಡಿಲ್ಲ.
ಬರ್ರಿ ಹೊರಗ.
ಬರ್ಬೇಕಾ?
ಹಾ, ಬರ್ತೀರಾ? ಓಬವ್ವ ಬಾಬಾ ಕಾಯ್ತಾ ಕೂತವ್ರೆ. ಹೀಗೆ ಹೈದರ್
ಬಿಡ್ಲೆ ಬಿಡ್ಲೆ ಶರ್ಟ್ ಅದು ಬಿಡ್ಲೆ ಬಿಡ್ಲೆ.
ಹೈದರಾಲಿ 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 ಪಡೆಯವರು ಇದೇ ತರ ವಾಪಸ್ ಬರ್ತಿದ್ರು. ಹಾ, ಬನ್ನಿ ಬನ್ನಿ.
ರಾಜ ವಾಚ
ಹೊಡಿ ಹೊಡಿ ಹೊಡಿ.
ಮಾಡಿ ಮಾಡಿ. ಮುಖ ಆಯ್ತು, ಮುಖ ಆಯ್ತು ರಾಜ್. ಹಾ, ಹೈದರಾಲಿ ಅವ್ರು ಬಂದ್ರು ನೋಡಿ ಈಗ.
ಇದೇ ಒನಕೆ ಓಬವ್ವನ ಕಿಂಡಿ ಇದೆ.
ಬ್ರೋ, ಒಳಗಡೆಯಿಂದ ಬಂದ್ರಲ್ಲ, ಎಕ್ಸ್ಪೀರಿಯನ್ಸ್ ಹೇಗೆ ಅನ್ಸ್ತು?
ಏ ಬಾರು, ಏ ಹೀರೋ ಟ್ರೈ ಮಾಡ್ಬೇಕಿದೆಲ್ಲ ಮರ, ಆಮೇಲೆ ಒಂದು ನೆನಪಿರುತ್ತೆ.
ರಾಜ್
ಬಾ ಬಾ ಬಾ.
ಹಾ,
ಇವಾಗ ಐದರಲ್ಲಿ ಮೂರನೇ ಒಂದು ಬರ್ತಿದ್ದಾನೆ.
ಡೌನ್ ಆಗಿ ಡೌನ್ ಆಗಿ
ಬನ್ನಿ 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 ಬನ್ನಿ
ಹೇಳ್ಕೊಳ್ಳಿ ಹೇಳ್ಕೊಳ್ಳಿ.
ಬನ್ನಿ ಬನ್ನಿ.
ಹೊರಗೆ ಹೊರಗೆ ತಲೆ ಮೇಲೆ ಹಾಕಿ.
ಫೇಸ್ ಫೇಸ್ ತೋರಿಸಿ, ಫೇಸ್ ತೋರಿಸಿ.
ಅಯ್ಯೋ, ಹಾ ಬನ್ನಿ ಬನ್ನಿ.
ಹಾ ಬನ್ನಿ ಬನ್ನಿ ಬನ್ನಿ.
ನಾಲ್ಕನೇ ಐದರಲ್ಲಿ ಬರ್ತಿದ್ದಾನೆ. ಇವನ್ನೆಲ್ಲ ರಹಸ್ಯ.
ಎಸ್,
Let's go. ಚೆನ್ನಾಗಿತ್ತು.
ನೋಡಕ್ ಹೋಗ್ತೀವಿ ಒಳಗಡೆ ಹೈದರಾಲಿ ಹೆಂಗ್ ನುಗ್ಗ್ಯಾರ ಅವ್ರು.
ಈಗ ಈಗ ಬರ್ತಾರಲ್ಲ ಹೊರಗೆ ಎಲ್ಲ ಹಾಕಿದಾರೆ ಅವರು. ಇಲ್ಲಿ ಇಲ್ಲಿ ಅಲ್ಲೊಂದಿಷ್ಟು ಉಳಿದಿದ್ದಾರೆ ಬಿಡು.
ಹಾ ಇದೆ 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 ಉಗ್ಗಿರೋದು.
ಹಾ, ಇಲ್ಲೆಲ್ಲ ಹೋಗ್ತಿಲ್ಲ ಇಲ್ಲೇ.
ವಾಪಸ್ ಇವಾಗ ನೋಡು, ಅಲ್ಲೇ ಉಳಿದಿದ್ರೆ ಅಲ್ಲೆಲ್ಲ ದಾರಿ ಐತಲ್ಲ,
ಹಾ, ಇಲ್ಲ,
ಎಲ್ಲ ಇದೆ ಇಲ್ಲಿ ಈ ಗುಡ್ಡದ ಮೇಲೆ ಇದೆ.
ಇಲ್ಲೇ ಒಂದಿಷ್ಟು, ಇಲ್ಲೇ ಇಲ್ಲೇ ಇಲ್ಲೆಲ್ಲ.
ಆ ಕಡೆ ಹೋಗಲಕ್ಕೆ.
ಕಿಂಡಿ ಇಲ್ಲಿದೆ. ಹೈದರಾಲಿ ಅವರು ಇದೇ ಕಾಲುವೆಲಿ, ಈ ಕಾಲುವೆಯಿಂದನೇ ಇಳಿದು ಹಿಂದೆಯಿಂದ ಅಲ್ಲಿ ಕಾಣಿಸ್ತಿದೆ ನೋಡಿ ನೀರು ಹರಿತಾ ಇರೋದು. ಅಲ್ಲಿಂದ ಒಳಗಡೆ ಹೋದ್ರೆ ಒಂದು ಜಾಗ ಇದೆಯಲ್ಲ, ಅಲ್ಲಿಂದ ಬರ್ತಿದ್ದವರು ನೋಡಿ ಇದೇ ಕಾಲುವೆಲಿ ಓದ್ಕೊಂಡು ಯಾರಿಗೂ ಕಾಣಿಸ್ದಾಗೆ. ಇವಾಗ ಮಣ್ಣು ಸ್ವಲ್ಪ ಮುಚ್ಕೊಂಡು ಕಾಳ ಸ್ವಲ್ಪ ಕಮ್ಮಿ ಆಗಿದೆ. ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ಹಾಗೆ ವೀರ ಮದಕರಿ ನಾಯಕ ಆಳ್ತಿದಂಥ ಸಮಯದಲ್ಲಿ ಒನಕೆ ಒಬ್ಬ ನೀರು ತರಕ್ಕೆ ಅಂತ ಅಲ್ಲಿ ಕೊಳ ತೋರಿಸಿದ್ವಲ್ಲ, ಆ ಕೊಳದ ಹತ್ರ ಹೋಗ್ಬೇಕಾದ್ರೆ ಇಲ್ಲಿಂದ ಹೈದರಾಲಿ ಹೈದರಾಲಿ ಮತ್ತೆ ಅವರ ಸೈನ್ಯ Chitradurga ನ ಆಕ್ರಮಣ ಮಾಡ್ಲಿಕ್ಕೆ ಅಂತ ಇಲ್ಲಿಂದ ಬರ್ತಾ ಇರ್ತಾರೆ. ಇದೇ ಕಿಂಡಿಯಿಂದ ಹಿಂದೆ ಜಾಗ ಇದೆ, ಅದ್ರ ವಿಡಿಯೋ ಕೂಡ ನಿಮ್ಗೆ ತೋರಿಸಿದ್ದೀನಿ. ಈ ಜಾಗದಿಂದ ಬರ್ಬೇಕಾದ್ರೆ ಒಣಗಿ ನೋಡಿದಂಥ ಒನಕೆ ಒಬ್ಬ ಒನಕೆಯನ್ನು ತಂದು ಅವರಿಗೆ ಹೆದರದೆ ವೀರವನತೆಯಾಗಿ ಹೆಸರನ್ನ ಪಡ್ಕೊಂಡು ನಮ್ಮ Chitradurga ನ ಉಳಿಸಿ ಉಳಿಸ್ಕೊಟ್ಟಿದ್ದಾರೆ. ಇವಾಗ ಅಲ್ಲಿಂದನೇ ಬರ್ತಾ ಇರೋದು ಇವರು ಹೈದರಾಲಿ ಕಡೆಯವರು. ಇವರು ಇವಾಗ ಈಗ ಈಗಿನ ಜನರೇಷನ್ ಹೈದರಾಲಿ.
ಆಯುಧ ಬಟ್ ಅಲ್ಲೇ ಬಿಟ್ಟು ಬಂದ್ವಿ, ಎಲ್ಲರೂ ಇರ್ತಾರೆ ಅಂತ ನೋಡ್ಕೊಳ್ಳೋಕೆ.
<laughs> ಹಾ, ಒನಕೆ ಒಬ್ಬ ಇಲ್ವಲ್ಲ, ಹಾಗಾಗಿ ಈಸಿಯಾಗಿ ಬಂದಿದ್ದಾರೆ ಈಗ ಒಳಗಡೆ. Chitradurga ದ ಟ್ರೆಕ್ಕಿಂಗ್ ಮುಗೀತು, ವ್ಯೂ ಪಾಯಿಂಟ್ ನೋಡೋಕ್ಕಾಗ್ಲಿಲ್ಲ, ಇಲ್ಲಿಗೆ ಮುಗೀತದೆ. ಇವಾಗ ಏನಿದ್ರು ನಾವು ನೆಕ್ಸ್ಟ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ನಿಮ್ಮ ವಿಶೇಷಗಳೈತೆ ಇದ್ರೆ, ಅನುಭವಗಳು ಏನಾದ್ರು ಹೇಳೋದಾಗಿದ್ರೆ ಕಮೆಂಟ್ ಮೂಲಕ
ಸಬ್ಸ್ಕ್ರೈಬ್ ಮಾಡಿ.
ಹಾ ಎಲ್ಲ ಕಮೆಂಟ್ ಅಲ್ಲಿ
ತಿಳಿಸಿ. ಇವಾಗ ಹೇಳಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಬ್ರೋ, ಸಬ್ಸ್ಕ್ರೈಬ್ ಮಾಡಿ ಎಲ್ಲ.
ಇದೇ ಥರ ಎಂಕರೇಜ್ ಮಾಡ್ತಾಯಿದ್ರೆ.
ಮತ್ತೆ ಇಂಥವ್ರೆಲ್ಲ ಬೆಳೀಲಿ ಇನ್ನೊಂದ್ ಸ್ವಲ್ಪ.
Okay, thank you bro.
Thank you,
ಮುಂದೆ ಯಾವ್ದಾದ್ರು ನೆಕ್ಸ್ಟ್ ಪ್ಲೇಸಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್.
bye. ನಮಸ್ತೆ ನಮಸ್ತೆ ನಮಸ್ತೆ.